ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ, ಅದು scholarship ವಿಡಿಯೋ. ಸುಮಾರು 75,000 scholarship ಇದು ಸಿಗ್ತಾ ಇದೆ. ಬಹುತೇಕವಾಗಿ ಬೇಡಿಕೆಯುಳ್ಳ scholarship ಆಗಿದೆ. ಜೊತೆಗೆ ಈ scholarship ನಿಮಗ್ ಬಂದೇ ಬರುತ್ತೆ. ಆ ದಿಸೆಯಿಂದಾಗಿ ಅಪ್ಲೈ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರು ಕೊಡ್ತಿದ್ದಾರೆ, ಎಷ್ಟು ಕೊಡ್ತಾ ಇದ್ದಾರೆ, ಯಾವ್ಯಾವ ಕೋರ್ಸ್ ಕೊಡ್ತಾ ಇದ್ದಾರೆ ಅಂತಕ್ಕಂಥ ಡೀಟೇಲ್ಸ್ ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ವಿಡಿಯೋ ನೋಡಿ. ಜೊತೆಗೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾರೆ. ಜೊತೆಗೆ ಒಂದು ಕೇಳ್ಕೋಬೇಕು, ಎಷ್ಟು ಜನ ವ್ಯೂವರ್ಸ್ ನನ್ನ ಚಾನಲ್ ಅಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ ಆದ್ರೆ ಸಬ್ಸ್ಕ್ರೈಬ್ ಆಗಿಲ್ಲ. ಆ ದಿಶೆಯಿಂದಾಗಿ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಮುಂದುವರಿಸ್ತಾ ಇದೀನಿ. ಬನ್ನಿ ನೋಡೋಣ. ಪ್ರೀತಿ ವೀಕ್ಷಕರೇ, vidyadhan scholarship ಅಂತ ಇದನ್ನ ಸರೋಜಿನಿ ದಾಮೋದರ್ ಫೌಂಡೇಶನ್ ಅವರು ನೀಡ್ತಾ ಇದ್ದಾರೆ. ಇದನ್ನ SDF ಅಂತ ಕರಿತೀವಿ. ಇದು 1999ರಲ್ಲಿ ಇನ್ಫೋಸಿಸ್ ನ ಸಹ ಸಂಸ್ಥಾಪಕರಾದಂತಹ ಶ್ರೀ ST Shibulal ಮತ್ತು ಸುಶ್ರೀ ಶಿಬುಲಾಲ್ ಅವರಿಂದ ಇದು ಪ್ರಾರಂಭ ಆಯಿತು. ಇದುವರೆಗೆ ಸುಮಾರು ದೇಶದ 20 ರಾಜ್ಯಗಳಲ್ಲಿ scholarship ಅನ್ನ ಹಂಚಿಕೆ ಮಾಡ್ತಾ ಇದ್ದಾರೆ. ಸುಮಾರು 50,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇದರ ಲಾಭವನ್ನ ಪಡ್ಕೊಂಡಿದ್ದಾರೆ. karnataka ದಲ್ಲಿ ಈ ಯೋಜನೆ 2014ರಿಂದ ಆರಂಭ ಆಗಿದ್ದು 1500ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇದರ ಲಾಭವನ್ನ ಪಡ್ಕೊಂಡಿದ್ದಾರೆ. ಈ ವಿದ್ಯಾರ್ಥಿ ವೇತನವನ್ನ ಆರ್ಥಿಕವಾಗಿ ಯಾರು ಸ್ವಲ್ಪ ದುರ್ಬಲರಿದ್ದಾರೋ, ಜೊತೆಗೆ ಉನ್ನತ ಶಿಕ್ಷಣವನ್ನು ಮಾಡ್ಲೇಬೇಕು ಅಂತ ಆಂಬಿಷನ್ ನ ಹೊಂದಿದಾರೋ ಅಂತವ್ರಿಗಾಗಿ ಮೀಸಲು ಇಟ್ಟು ಕೊಡ್ತಾ ಇರ್ತಕ್ಕಂಥ scholarship ಆಗಿದೆ ಇದು. ಹಾಗಾದ್ರೆ ಇದನ್ನ ಯಾರು ಕೊಡ್ತಾರೆ ಅಂತ ಕೇಳೋದಾದ್ರೆ, ಯಾರು SSLC R 10th pass ಆಗಿದಾರೋ ಅಂತ ವಿದ್ಯಾರ್ಥಿಗಳಿಗೆ ಇದನ್ನ ಕೊಡ್ತಾರೆ. ಅಂದ್ರೆ PUC level ಯಾರು ಓದ್ತಾ ಇದಾರೋ, ಡಿಗ್ರಿ ಲೆವೆಲ್ ಯಾರು ಓದ್ತಾ ಇದಾರೋ ಅಂಥವರಿಗೆ ಕೊಡ್ತಕ್ಕಂತ scholarship ಆಗಿದೆ ಇದು. PUC ಓದ್ತಕ್ಕಂಥ ಮೊದಲನೇ ವರ್ಷ, ಎರಡನೇ ವರ್ಷದ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ 10,000 10,000ದಾಗೆ ಕೊಡ್ತಾರೆ. ಇನ್ನು ಡಿಗ್ರಿ ಓದ್ತಕ್ಕಂತ ವಿದ್ಯಾರ್ಥಿಗಳಿಗೆ ವರ್ಷಕ್ಕೆ 15,000ದಂತೆ ಮ್ಯಾಕ್ಸಿಮಮ್ 75,000ದವರೆಗೂ ಕೊಡ್ತಾರೆ. ಅದು ನೀವು ಯಾವ ಕೋರ್ಸ್ ಅನ್ನ ತೆಗೆದುಕೊಂಡಿದ್ದೀರಿ ಅದರ ಮೇಲೆ ನಿಮ್ಮ ಆ scholarship ಹಣ ಡಿಪೆಂಡ್ ಆಗುತ್ತೆ. ಇನ್ನು ಎಲಿಜಿಬಿಲಿಟಿ ಏನು ಅಂತ ನೀವು ಕೇಳೋದಾದ್ರೆ, ಮೊದಲನೇದಾಗಿ ನೀವು SLC pass ಆಗಿರ್ಲೇಬೇಕು. ಅದು ಕೂಡ 2025ರಲ್ಲಿ ಆಗಿರ್ಬೇಕು. ಹಿಂದಿನ ವರ್ಷಗಳಿದ್ರೆ ಕೊಡೋದಿಲ್ಲ. ಪ್ರೆಸೆಂಟ್ ಇಯರ್ ನಲ್ಲಿ ನೀವು ಪಾಸ್ ಆಗಿರ್ಬೇಕು. ಮತ್ತೆ ನೀವು SSLC ನಲ್ಲಿ 90% ಸ್ಕೋರ್ ಮಾಡಿರ್ಲೇಬೇಕು, ಅಥವಾ ಗ್ರೇಡ್ ಅನ್ನ ಹೇಳೋದಾದ್ರೆ A+ grade ಇರಬೇಕು. ಇನ್ನು ಏನಾದ್ರೂ ಫಿಸಿಕಲಿ ಚಾಲೆಂಜ್ಡ್ ಇದ್ರೆ, ಅಂಗವೈಕಲ್ಯತೆ ಏನಾದ್ರು ಇದ್ರೆ ಅಂಥವ್ರು 75% ಪರ್ಸೆಂಟೇಜ್ ಅನ್ನ ಹೊಂದಿದ್ರೆ ಸಾಕು. ಇನ್ನು ಕುಟುಂಬದ ವಾರ್ಷಿಕ ಆದಾಯ 2 ಲಕ್ಷ ಅಥವಾ 2 ಲಕ್ಷಕ್ಕಿಂತ ಕಡಿಮೆ ಇರಬೇಕು, ಜಾಸ್ತಿ ಇರಬಾರ್ದು. ಹೀಗೆ ಅರ್ಹತೆಯನ್ನ ನೀವು ಹೊಂದಿದ್ರೆ ನೀವು ಸರಾಗವಾಗಿ ಅಪ್ಲೈ ಮಾಡ್ಬೋದು. ಇನ್ನು ಅರ್ಜಿ ಸಲ್ಲಿಸಲಿಕ್ಕೆ ದಾಖಲೆಗಳು ಏನ್ ಬೇಕು ಅಂತ ನೋಡೋದಾದ್ರೆ, ಮೊದಲನೇದಾಗಿ 2025ರಲ್ಲಿ ಪಾಸ್ ಆಗಿರ್ತಕ್ಕಂತ SSLC mark sheet ಇರಬೇಕು. ಎರಡನೇದಾಗಿ ಕುಟುಂಬದ ವಾರ್ಷಿಕ ಆದಾಯ ಪ್ರಮಾಣ ಪತ್ರ ಇರಬೇಕು. ಮೂರನೇದಾಗಿ ರೀಸೆಂಟ್ ಆಗಿ ತೆಗೆದಿರ್ತಕ್ಕಂತ ಫೋಟೋಸ್ ಅಂದ್ರೆ ಕಲರ್ ಫೋಟೋಸ್ ಇರಬೇಕು, ಪಾಸ್ಪೋರ್ಟ್ ಸೈಜು ಅದರಲ್ಲೂ. ಇನ್ನು ಏನಾದ್ರೂ ಫಿಸಿಕಲಿ ಚಾಲೆಂಜ್ಡ್ ಸ್ಟೂಡೆಂಟ್ ಇದ್ರೆ ಅದರ ಸರ್ಟಿಫಿಕೇಟ್ ಇರಬೇಕು. ಇನ್ನು ಹಣಕಾಸಿನ ವ್ಯವಹಾರಕ್ಕಾಗಿ ಬ್ಯಾಂಕ್ ಖಾತೆಯ ಒಂದು ವಿವರವನ್ನ ಕೂಡ ನೀವು ನೀಡಬೇಕು, ಅಂದ್ರೆ ಪಾಸ್ಬುಕ್ ಕೂಡ ಬೇಕಾಗುತ್ತೆ. ಇನ್ನು ಆಯ್ಕೆ ಪ್ರಕ್ರಿಯೆ ಎಂತದ್ದು ಅಂತಕ್ಕಂಥದ್ದನ್ನ ನೀವು ಕೇಳೋದಾದ್ರೆ, ನೀವು ಆನ್ಲೈನ್ ಅಲ್ಲಿ ಅರ್ಜಿ ಹಾಕ್ತೀರಾ, ಆ ನಂತರದಲ್ಲಿ ಅರ್ಜಿಯನ್ನ ಪರಿಶೀಲನೆ ಮಾಡ್ತಾರೆ. ಮೊದಲನೇ ಸ್ಟೆಪ್ ಇದು. ಇನ್ನು ಎರಡನೇದಾಗಿ ನಿಮ್ಗೆ ಸಾಮಾನ್ಯ ಜ್ಞಾನ ಎಷ್ಟಿದೆ ಟೆಸ್ಟ್ ಮಾಡ್ತಾರೆ, ಭಾಷಾ ಜ್ಞಾನ ಎಷ್ಟಿದೆ ಟೆಸ್ಟ್ ಮಾಡ್ತಾರೆ. ಅದನ್ನ ರಿಟನ್ ಟೆಸ್ಟ್ ಮಾಡ್ಬೋದು ಅಥವಾ ಓರಲ್ ಟೆಸ್ಟ್ ಮಾಡ್ಬೋದು. ಅವ್ರು ಯಾವುದೇ ರೀತಿಯಲ್ಲಿ ಈ ರೀತಿಯಾಗಿ ಮಾಡ್ತೀವಿ ಅಂತ ಹೇಳಿಲ್ಲ. ನೀವು ಅರ್ಜಿ ಹಾಕದ ಮೇಲೆ ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಗೊತ್ತಾಗುತ್ತೆ. ಆದ್ರೆ ಹೇಳಿದ್ದಾರೆ ಒಂದು ಟೆಸ್ಟ್ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಮನೆಯನ್ನ ಭೇಟಿ ಮಾಡಿ ಆರ್ಥಿಕವಾದ ಸ್ಥಿತಿಗತಿಗಳು, ಕೆಲವು ದಾಖಲೆಗಳ ಪರಿಶೀಲನೆ, ಇವನ್ನೆಲ್ಲವನ್ನ ಪರಿಶೀಲನೆ ಮಾಡ್ತೀವಿ ಎಂಬುದಾಗಿ ಹೇಳಿದ್ದಾರೆ. ಇನ್ನು ಕೊನೆದಾಗಿ ಅಲ್ಲಿರ್ತಕ್ಕಂಥ ತಂಡ ಅಂತಿಮ ಆಯ್ಕೆಯನ್ನ ಮಾಡುತ್ತೆ, ನಿಮ್ಗೆ ಸೆಲೆಕ್ಷನ್ ಲಿಸ್ಟ್ ಅನ್ನ ಮಾಡಿಕೊಡುತ್ತೆ. ಇನ್ನು ಅರ್ಜಿ ಹೇಗೆ ಹಾಕೋದು ಅಂತ ಕೇಳೋದಾದ್ರೆ vidyadhan.org ಅಂತಕ್ಕಂಥ ಒಂದು ವೆಬ್ಸೈಟ್ ಹೋದ್ರೆ ಆ ವೆಬ್ಸೈಟ್ ಅಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬೋದು, ಅಥವಾ STF ಅಂತಕ್ಕಂಥ ಒಂದು ಗೂಗಲ್ ಪ್ಲೇ ಸ್ಟೋರ್ ನಲ್ಲಿ ಇರ್ತಕ್ಕಂಥ ಒಂದು ಅಪ್ಲಿಕೇಶನ್ ಇಂದ ಅರ್ಜಿಯನ್ನ ಹಾಕ್ಬೋದು. ಇದು ಎರಡು ರೀತಿಯಲ್ಲೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು, ಒಂದು ವೆಬ್ಸೈಟ್ ಅಥವಾ ಮೊಬೈಲ್ ಆಪ್ ನಲ್ಲಿ ಹಾಕ್ಬೋದು. ಇನ್ನು ಫೈನಲ್ ಆಗಿ ಕೇಳ್ತೀರಾ ಡೇಟ್ ಬೇಕಲ್ಲ ಅಂತ. ಅರ್ಜಿಯ ಪ್ರಾರಂಭ 19/5/2025 ಆಗ್ಬಿಟ್ಟಿದೆ. ಇನ್ನು ಕೊನೆಯ ದಿನಾಂಕ ಅಂತ ಹೇಳಿದ್ರೆ 8 ಜುಲೈ, ಅಂದ್ರೆ 7ನೇ ತಿಂಗಳು 2025. ಅಷ್ಟರಲ್ಲಿ ನೀವು ಅಪ್ಲೈ ಮಾಡಿ ಕಂಪ್ಲೀಟ್ ಮಾಡಿರ್ಬೇಕು. ಅಲ್ಲಿವರೆಗೆ ಕಾಯಕ್ ಹೋಗ್ಬೇಡಿ, ಆದಷ್ಟು ಬೇಗ ಅಪ್ಲಿಕೇಶನ್ ಹಾಕಿ ಮುಗಿಸ್ಕೊಳ್ಳಿ. ಎಷ್ಟೋ ಜನ ಅಪ್ಲಿಕೇಶನ್ ಹಾಕ್ತಿರ್ತಾರೆ, ಸ್ಕ್ರೂಟ್ನಿ ನಡೀತಾ ಇರುತ್ತೆ. ಆ ದಿಸೆಯಿಂದಾಗಿ ನೀವು ಕೂಡ ಅಪ್ಲಿಕೇಶನ್ ಹಾಕಿ ಅಂತಕ್ಕಂಥದ್ದು. ನಿಮ್ಗೆ ಏನಾದ್ರು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರೋದಿಲ್ಲ ಅಥವಾ ಅದನ್ನ ತೋರಿಸ್ಕೊಡಿ ಅಂತ ಏನಾದ್ರು ಕೇಳೋದಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೋಗ್ಬಿಟ್ಟು ಕಾಮೆಂಟ್ ಮಾಡಿ, ಅಪ್ಲಿಕೇಶನ್ ಹಾಕೋದು ನಮಗ್ ಬೇಕು ಅಂತ ಹೇಳಿ. ನಾನು ನಿಮ್ಗೆ ಅಪ್ಲಿಕೇಶನ್ ಹೇಗೆ ಹಾಕೋದು ಅಂತಕ್ಕಂಥದ್ದನ್ನ ಖುದ್ದಾಗಿ ತೋರಿಸ್ಕೊಡ್ತೇನೆ. ಇದಿಷ್ಟು scholarship ಮಾಹಿತಿಯಾಗಿತ್ತು. ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ವಿದ್ಯಾರ್ಥಿಗಳ ಬೆಳಕಾಗುತ್ತೆ ಈ scholarship, ಆ ದಿಸೆಯಿಂದಾಗಿ ಶೇರ್ ಮಾಡಿ. ಜೊತೆಗೆ ವಿಡಿಯೋ ಏನನ್ನಿಸ್ತು ಮತ್ತೆ ಯಾವ ವಿಚಾರ ಬೇಕು ಅಂತಕ್ಕಂಥದ್ದನ್ನ ಒಂದು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.